ನಮಸ್ಕಾರ, ಪುನೀತ್ ಟಿವಿಗೆ ಸ್ವಾಗತ. ಆತ್ಮೀಯ ಎಲ್ಲ ಬಾಂಧವರೇ, ಇತ್ತೀಚೆಗಷ್ಟೇ 100 ವರ್ಷ ಪೂರೈಸಿರುವಂತಹ RSS ತನ್ನ ಶತಮಾನೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಣೆ ಮಾಡಿತು. ಅದರ ನಿಮಿತ್ತವಾಗಿ ಪಥಸಂಚಲನ ಮತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತು. ಇದರ ಕುರಿತು ಪ್ರಿಯಾಂಕ ಖರ್ಗೆ ಅವರು ಸರ್ಕಾರಿ ಜಾಗಗಳಲ್ಲಿ ಮತ್ತು ಸರ್ಕಾರಿ ಶಾಲೆಗಳಲ್ಲಿ RSS ಅನ್ನುವಂಥ ಸಂಘಟನೆ ತಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಕಾನೂನು ಬಾಹಿರ, ಅದನ್ನು ತಡೆಗಟ್ಟಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಮನವಿ ಸಲ್ಲಿಸಿದ ನಂತರ ಸಚಿವರಾಗಿರುವಂಥ ಪ್ರಿಯಾಂಕ ಖರ್ಗೆ ಅವರಿಗೆ ಸಾಕಷ್ಟು ಬೆದರಿಕೆಯ ಕರೆಗಳು ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥ ಕರೆಗಳ ಸರ್ವೇ ಸಾಮಾನ್ಯ ಆಗಿವೆ ಅಂಥೇಳಿ ಪ್ರಿಯಾಂಕ ಖರ್ಗೆ ಅವರು ತಿಳಿಸಿದ್ದಾರೆ. ಈ ಕುರಿತು ಪ್ರಿಯಾಂಕ ಖರ್ಗೆ ಅವರು ತಮಗೆ ಬಂದಿರುವಂತಹ ಒಂದು ಕರೆಯನ್ನು, ಅದರ ಸಂಪೂರ್ಣವಾಗಿರ್ತಕ್ಕಂಥ ರೆಕಾರ್ಡಿಂಗ್ನ ಮಾಹಿತಿಯನ್ನು ಜನರೊಂದಿಗೆ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಪ್ರಿಯಾಂಕ ಖರ್ಗೆ ಅವರಿಗೆ ಮತ್ತು ಅವರ ತಂದೆಯವರಿಗೆ ಹಾಗೂ ಅವರ ಕುಟುಂಬದ ಅವರ ತಾಯಿಯವರಿಗೆ ಮತ್ತು ಅವರ ಅಕ್ಕನಿಗೆ ಸಾಕಷ್ಟು ಅತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತಹ ಶಬ್ದಗಳನ್ನು ನಾವು ಕೇಳ್ತೀವಿ. ಇದರ ಜೊತೆ ಪ್ರಿಯಾಂಕ ಖರ್ಗೆ ಅವರು ಬಹಳ ಪ್ರಾಮಾಣಿಕವಾಗಿ, ಬಹಳ ಸಮಾಧಾನದಿಂದ ಅವುಗಳಿಗೆ ಸ್ಪಂದಿಸಿ ಪ್ರಶ್ನೆಗಳನ್ನು ಕೇಳಿರ್ತಕ್ಕಂಥ ಆಡಿಯೋ ಮತ್ತು ವಿಡಿಯೋ ತಮ್ಮ ಮುಂದಿದೆ. ದಯಮಾಡಿ ವೀಕ್ಷಿಸಿ ಮತ್ತು ಕಮೆಂಟ್ಸ್ ಮಾಡಿ.
RSS ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ?
तू कौन है?
तू तेरे जैसा औलाद, तेरा जैसा औलाद निकला है ना इंडिया में। हाँ?
क्या प्रॉब्लम क्या है तुम्हारा?
हाँ?
प्रॉब्लम क्या है तुम्हारा?
RSS के बारे में तो बोलने का तेरी औकात है बहनचोद?
तेरी औकात है क्या?
हाँ, अब मेरे औकात है, मैं RSS का जुड़ा हुआ। मेरे RSS जो है ना 100 साल के, ये प्रियंका जो है ना बहनचोद, तू अभी पैदा हुआ है, 30, 35, 4, 40 साल तेरा उम्र हुआ है। हाँ, तेरे बाप को बोलने को नहीं आता भाई, तो वो राहुल गांधी को वो प्रियंका गांधी बोलता है, हाँ? राहुल गांधी को सही हुआ बोलता है, तेरे बाप
यही सीख है क्या? ये सब जो गाली, एक मिनट, एक मिनट सुनो, ये सब जो गाली बक रहे हो ना आप, यही आपका सीख है? आरएसएस का सीख यही है क्या? यही सिखाते हैं आपको आरएसएस शाखा में?
मतलब
नहीं, नहीं, तू बोलो, आरएसएस शाखा, अरे भाई, एक मिनट ठहरो।
अरे भाई, तेरी बात
आरएसएस शाखा में ऐसे ही सिखाते हैं क्या? हाँ, ये किसका ये?
अरे पहली बात पहली बात मेरी सुन, मादरचोद।
अरे ठहरो। अरे ठहरो भाई। हाँ, ये आपको शाखा में सिखाते हैं? मोहन भागवत जी सिखाते हैं? हाँ?
अरे तेरी
कौन, बीएल संतोष जी सिखाते हैं?
अरे भाई, पहले मेरी बात सुन, पहली बात तो सुनते जा, बात सुनने की औकात रखते जा भाई तो।
ಇಲ್ಲ.
मैं RSS का जुड़ा लेकिन मैं हिंदू हूँ।
ಇಲ್ಲ ಕೇಳಿ. अरे ठहरो, तुमको
ए, तेरी माँ की चूत, तेरे जैसे हर चोट तेरे माँ को पूजने वाले के नहीं है। हाँ?
तो ये सब सीख
तू तेरे जैसा जो प्रियंका, तेरा प्रियंका।